ಮಂಡಳಿಯ ಕಾರ್ಯದರ್ಶಿಗಳಾದಂಥ ಬಿ ಎನ್ ಸೂರ್ಯನಾರಾಯಣ ಶೆಟ್ಟಿ ಅಂತ ನಾನು. ಪಕ್ಕದಲ್ಲಿ ಕೂಡ ನಮ್ಮ ಆರ್ಯವೈಶ್ಯ ಮಂಡಳಿಯ ಅಧ್ಯಕ್ಷರಾದ ಡಿ ಎಸ್ ನಂಜನಗೌಡ ಶೆಟ್ಟಿ ಅವರಿದ್ದಾರೆ. ಇವತ್ತಿನ ಕಾರ್ಯಕ್ರಮ ಅಂದರೆ ದೇವಾಲಯದ ಪುನರ್ನಿರ್ಮಾಣ ಹಾಗೂ ಪೂರ್ವ ಬಿಂಬಗಳ ಮರುಪ್ರತಿಷ್ಠಾಪನಾ ಕಾರ್ಯಕ್ರಮ. ಈ ಕಾರ್ಯಕ್ರಮ ಯಾಕೆ ಕಾರ್ಯಕ್ರಮ ಯಾಕಪ್ಪ ಹಮ್ಮಿಕೊಂಡಿದ್ದೀವಿ ಅಂದರೆ, ಈ ದೇವಸ್ಥಾನ ಒಂದು ನೂರ ಇಪ್ಪತ್ತು ವರ್ಷಕ್ಕೂ ಮೊದಲಾದ ಮುಂದಿನ ದೇವಸ್ಥಾನವಾಗಿತ್ತು. ದೇವಸ್ಥಾನ ಶಿಥಿಲಾವಸ್ಥೆಗೆ ಬರ್ತಾ ಇದೆ ಅಂದಾಗ ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡಬೇಕು ಹಾಗೂ ಪೂರ್ವ ಬಿಂಬಗಳನ್ನು ಮರುಪ್ರತಿಷ್ಠಾಪನೆ ಮಾಡಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿಕೊಂಡಿದ್ದೀವಿ. ಈ ದೇವತಾ ಕಾರ್ಯ ಐದು ವರ್ಷಗಳ ಕಾಲ ದೇವಸ್ಥಾನವನ್ನು ಕಟ್ಟಿದ್ದೀವಿ. ಇದಕ್ಕಾಗಿ ಆರ್ಯವೈಶ್ಯ ಮಂಡಳಿಯ ನಮ್ಮ ಸಮುದಾಯದ ಜನರೇ ಎಲ್ಲರೂ ಕೂಡ ಅವರವರ ಶಕ್ತಾನುಸಾರ ದೇವರ ಕಾರ್ಯಕ್ಕೆ ಸಹಾಯ ಮಾಡಿರ್ತಾರೆ. ಈ ದೇವಸ್ಥಾನದಲ್ಲಿ ಆರು ಗರ್ಭಗುಡಿಗಳಿರ್ತವೆ, ಒಂದು ಮಹಾಮಂಟಪ ಇರುತ್ತೆ, ಆರು ವಿಮಾನ ಗೋಪುರ ಇರುತ್ತೆ, ಒಂದು ರಾಜಗೋಪುರ ಇರುತ್ತೆ, ನವಗ್ರಹ ಮಂಟಪ ಇರುತ್ತೆ, ನಾಗರ ಕಲ್ಲಿನ ಸ್ಥಳ ಕೂಡ ಇರುತ್ತೆ. ದೇವತಾ ಕಾರ್ಯಗಳು ಭಾಳಷ್ಟು ಚೆನ್ನಾಗಿ ನಡಿಬೇಕು, ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಸ್ಥಳಾವಕಾಶ ಬೇಕು ಅಂತ ಒಂದು ದೊಡ್ಡದಾದಂಥ ಮಹಾಮಂಟಪ ಇರುತ್ತೆ. ಸುಮಾರು ಆರು ನೂರು ಸ್ಕ್ವೇರ್ ಫೀಟ್ಗಿಂತಲೂ ದೊಡ್ಡದಾದಂಥ ಒಂದು ಮಹಾಮಂಟಪ ಇರುತ್ತೆ. ನಮ್ಮ ದೇವಾಲಯದಲ್ಲಿ ಇರ್ತಕ್ಕಂಥ ದೇವರು ಯಾರಪ್ಪ ಅಂದರೆ ಶ್ರೀರಾಮ ದೇವರು, ಆಂಜನೇಯ ಸ್ವಾಮಿ, ವೆಂಕಟೇಶ್ವರ ಸ್ವಾಮಿ, ನಗರೇಶ್ವರ ಸ್ವಾಮಿ, ಕನ್ಯಕಾ ಪರಮೇಶ್ವರಿ, ವಿನಾಯಕ ಸ್ವಾಮಿ, ನವಗ್ರಹಗಳು ಹಾಗೂ ನಾಗರಕಲ್ಲು ಇರುತ್ತೆ. ಅಲ್ಲಿ ಬಲಿಪೀಠ ಇರುತ್ತೆ, ಗರುಡ ಮಂಟಪ ಇರುತ್ತೆ, ಧ್ವಜಸ್ತಂಭ ಕೂಡ ಇರುತ್ತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಯಾವುದೇ ನಡಿಬೇಕಾದರೂ ಹೋಮ ಹವನದೊಂದಿಗೆ ದೇವರಿಗೆ ಒಂದು ಹವನ ಅರ್ಪಿಸಿ ದೇವರ ಕಾರ್ಯ ಮುಗಿಸೋದು ಪ್ರತೀತಿ. ಹಾಗಾಗಿ ಒಂದು ದೊಡ್ಡದಾದಂತಹ ಯಾಗಶಾಲೆಯನ್ನು ಕಟ್ಟಿದ್ದೀವಿ. ಯಾಗಶಾಲೆಯಲ್ಲಿ ಇಪ್ಪತ್ತೇಳು ಯಾಗ ಇಳಿದಿರ್ತವೆ. ಅರವತ್ತೇಳು ಜನ ಋತ್ವಿಕರು ಬಂದು ಪ್ರತಿ ದಿವಸ ಕೂಡ ಯಾಗಗಳನ್ನು ಮಾಡಿ ದೇವರಿಗೆ ಸುಪ್ರೀತಗೊಳಿಸಿ ಈ ಒಂದು ಕಾರ್ಯಕ್ರಮ ಇಂಬು ಕೊಡ್ತಾ ಇರ್ತಾರೆ. ಸಹ ನಡೀತಾ ಇದೆ. ಈ ಅಂದರೆ ನಾಳೆ, ನಾಡಿದ್ದು, ಆಚೆ ನಾಡಿದ್ದು, ಅಂದರೆ ಎಂಟು, ಒಂಬತ್ತು, ಹತ್ತರಂದು ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ. ಸಾರ್ವಜನಿಕರು ಕೂಡ ಈ ಮೂರು ದಿವಸ ಬಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ವಿ. ಮೊದಲನೇ ದಿನ ನಮ್ಮ ಕಾರ್ಯಕ್ರಮಗಳ ಪ್ರಕಾರ ಶೋಭಾಯಾತ್ರೆ ಇರುತ್ತೆ ಹಾಗೂ ವಿಶಿಷ್ಟವಾದ ಹೋಮಗಳು, ಅರವತ್ತೇಳು ಅರವತ್ತೇಳು ಏನಪ್ಪ ಅದು?
ಅರವತ್ತೇಳು ಜನ ಋತ್ವಿಕರು.
ಅರವತ್ತೇಳು ಜನ ವೃತ್ತಿಗಳೊಂದಿಗೆ ಸುಮಾರು ಮುನ್ನೂರೈವತ್ತು ಕಲಶಗಳನ್ನು ಶೋಭಾಯಾತ್ರೆ ಮಾಡ್ತೀವಿ. ಈ ಊರಿನ ಪ್ರಮುಖ ರಸ್ತೆಗಳಲ್ಲಿ ಶೋಭಾಯಾತ್ರೆ ಮಾಡ್ತೀವಿ. ಅದಾದ ನಂತರ ಎಲ್ಲ ಒಂದು ಇವೆಲ್ಲ ತಗೊಂಬಂದು ನಾವು ಶಾಲೆಯಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ. ಆ ಯಾಗಶಾಲೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ ನಂತರ ಯಾಗಗಳು ಇವುಗಳನ್ನು ಅರವತ್ತೇಳು ನೃತ್ಯಗಳೊಂದಿಗೆ ನಡೀತಾ ಬರುತ್ತೆ. ಈ ಎರಡನೇ ದಿವಸ ನಾವು ವಿಮಾನ ಗೋಪುರ, ರಾಜಗೋಪುರ, ನಗರೇಶ ಸ್ವಾಮಿಯವರಿಗೆ ಧ್ವಜಸ್ತಂಭಗಳಿಗೆ ನೇತೃ ನೇತ್ರೋನ್ಮಿಲನ ಕಾರ್ಯವನ್ನು ಏರ್ ಏರ್ ಏರ್ಪಡಿಸ್ಕೊಂಡಿದ್ದೀವಿ. ಮೂರನೇ ದಿನ ನಮ್ಮ ಕುಲಗುರುಗಳಾದಂಥ ಪ ಪರಮ ಪೂಜ್ಯ ಶ್ರೀ ಸಚ್ಚಿದಾನಂದ ಸರಸ್ವತಿ ಬರ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆಲ್ಲ ಆಶೀರ್ವಚನ ನೀಡ್ತಾ ಇದ್ದಾರೆ. ಇವರ ಜೊತೆಯಲ್ಲಿ ತುಮಕೂರಿನ ಮಂಗ್ ಯಾರಪ್ಪ ಶ್ರೀ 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 ವೀರೇಶಾನಂದ ಸ್ವಾಮಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹಾಗೂ ನಮ್ಮ ಜನಾಂಗದ ಬಹಳಷ್ಟು ವಿಶಿಷ್ಟವಾದಂಥ ಜನ ಕೂಡ ಈ ಮೂರು ದಿನಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಭಕ್ತಾದಿಗಳಿಗೆ ಪ್ರತಿ ದಿವಸ ಕೂಡ ಪೂಜೆ ಪುನಃ ಪೂಜೆ ಆದ ನಂತರ ಪ್ರಸಾದ ವಿನಿಯೋಗ ಇರುತ್ತೆ. ಆಚೆ ಕಡೆ ಬಂದವರಿಗೆ ಊಟೋಪಚಾರ ಕೂಡ ಇರುತ್ತೆ. ಹಾಗಾಗಿ ಇದು ವಿಶಿಷ್ಟವಾದಂಥ ಕಾರ್ಯಕ್ರಮ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಾವು ಏರ್ಪಡಿಸ್ಕೊತಾ ಇದ್ವಿ. ಪುಟ್ಟ ಪುಟ್ಟ ಮಗಳಿಂದ ಮಕ್ಕಳಿಂದ ಸಂಜೆ ಕಾರ್ಯಕ್ರಮದ ಒಂದು ಗಂಟೆಯ ಮೊದಲು ಮಕ್ಕಳಿಗೆ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಅವಕಾಶ ನೀಡಿದ್ವಿ. ಮಕ್ಕಳು ಕೂಡ ಬಹಳಷ್ಟು ಹುಮ್ಮಸ್ಸಿನಿಂದ ಅದಕ್ಕೆ ತಯಾರಿ ನಡೆಸಿದ್ದಾರೆ. ಒಳ್ಳೆ ಕಾರ್ಯಕ್ರಮವಾಗಿ ರೂಪಿತವಾಗುತ್ತೆ ಅಂತ ನಮ್ಮ ಭಾವನೆ. ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ಗೆಸ್ಟ್ಗಳು ಇದ್ದಾರೆ.
ಮೊದಲನೇ ದಿವಸ ಮೊದಲನೇ ದಿವಸ ಎಂಟು.
ಆರ್ ಪಿ ರವಿಶಂಕರ್ ಅಂತ ನಮ್ಮ ಆರ್ಯವೈಶ್ಯ ಮಹಾಸಭೆ ಅಧ್ಯಕ್ಷರು, ನಮ್ಮ ಎಂ ಪಿಗಳಾದಂಥ ಎಂ ಸಿ ಸುಧಾಕರ್ ಅವರು ಬರ್ತಾ ಇದ್ದಾರೆ. ಆಮೇಲೆ ಎಚ್ ಪಿ ಮಂಜುನಾಥ್ ಮಾಜಿ ಶಾಸಕರು ಹುಣಸೂರು ಕ್ಷೇತ್ರದವ್ರು ಬರ್ತಾ ಇದ್ದಾರೆ. ಮಾನಂದಿ ಸುರೇಶ್ ಅವರು ಅವು ಗೌರವ ಕಾರ್ಯದರ್ಶಿಗಳು ವಾಜಿ ವಾಸವಿ ಎಜುಕೇಷನ್ ಟ್ರಸ್ಟ್ನವರು ಕೂಡ ಬರ್ತಾ ಇದ್ದಾರೆ. We are Srinu Srinivas ಗುಪ್ತಾರವರು ಖ್ಯಾತ ಕೈಗಾರಿಕೋದ್ಯಮಿಗಳು ಬೆಂಗಳೂರಿನವರು, ಅವರು ಕೂಡ ಬರ್ತಾ ಇದ್ದಾರೆ. ಡಿ ಎನ್ ಸೂರ್ಯನಾರಾಯಣ ಶ್ರೇಷ್ಠಿ ಅವರು ಖ್ಯಾತ ವಾಣಿಜ್ಯ ಬೆಂಗಳೂರಿನಿಂದ ಅವರು ಬರ್ತಾ ಇದ್ದಾರೆ. ಎರಡನೇ ದಿವಸದ ಕಾರ್ಯಕ್ರಮದಲ್ಲಿ ಬಿ ಆರ್ ರಮೇಶ್ ಅವರು ಪ್ರಮುಖ ವಾಣಿಜ್ಯೋದ್ಯಮಿಗಳು ಬರ್ತಾ ಇದ್ದಾರೆ. ಜಿ ಕೆ ಮಿಥುನ್ ಕುಮಾರ್ ಇಲ್ಲಿದ್ದಕ್ಕಂಥ I P S police ಅಧ್ ಅಧೀಕ್ಷಕರು ಇವಾಗ ಶಿವಮೊಗ್ಗದಲ್ಲಿದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಆಮೇಲೆ doctor R Latha I A S ಅಧಿಕ ಜಿಲ್ಲಾಧಿಕಾರಿಗಳು ಈಗ ಪ್ರಸ್ತುತವಾಗಿ ಮಂಡ್ಯದಲ್ಲಿದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಡಾಕ್ಟರ್ ಗೋವಿಂದರಾಜು ಅವರು ಅಧ್ಯಕ್ಷರು, ಅವರು ವಾಸವಿ ಪೇನುಗೊಂಡ ಕ್ಷೇತ್ರದ ದೊಡ್ಡ ಕ್ಷೇತ್ರದ ಅಧ್ಯಕ್ಷರಾಗಿದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಬೆಳಗಿನ ಇದರಲ್ಲಿ ಕೆ ಸುಧಾಕರ್ ಸಂಸದರು chikkaballapura ಕ್ಷೇತ್ರದವರು ಬರ್ತಾ ಇದ್ದಾರೆ. ಬಿ ಆರ್ ಶ್ರೀನಿವಾಸ್ ಮೂರ್ತಿ ಅವರು ಕೂಡ ಬರ್ತಾ ಇದ್ದಾರೆ. ಶ್ರೀಕಾಂತ್ರವರು ರಾಜೇಶ್ಯಾಮ್ ಎಂಟರ್ಪ್ರೈಸಸ್ ಬೆಂಗಳೂರಿನವರು ಅವರು ಬರ್ತಾ ಇದ್ದಾರೆ. ಆಮೇಲೆ ಈಗ ನಮ್ಮ ಒಂದು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದಂಥ ಶ್ರೀ ಕುಶಲ್ ಚೌಕ್ಸೆ ಅವರು ಕೂಡ ಬರ್ತಾ ಇದ್ದಾರೆ. ಮೂರನೇ ದಿನಕ್ಕೆ ಮೂರನೇ ದಿನದಲ್ಲಿ ನಮ್ಮ ಪರಮ ಗುರುಗಳಾದಂಥ ಸಚ್ಚಿದಾನಂದ ಸರ್ ಸ್ವಾ ಸರಸ್ವತಿ ಸ್ವಾಮಿಯವರು ಬರ್ತಾ ಇದ್ದಾರೆ. ಅವರ ಜೊತೆಗೆ ಶ್ರೀ ಶ್ರೀ ವೀರೇಶಾನಂದ ಸ್ವಾಮಿಯವರು ತುಮಕೂರಿನವರು ಬರ್ತಾ ಇದ್ದಾರೆ. ಆಮೇಲೆ ರಜತ ಶಿವಕುಮಾರ್ ಅವರು ಅವರು ಒಳ್ಳೆ ದೊಡ್ಡ M B R constructions Bengaluru, ಅವರು ಕೂಡ ಬರ್ತಾ ಇದ್ದಾರೆ. ಡಿ ಎಚ್ ಶಂಕರಮೂರ್ತಿ ಅವರು ಮಾಜಿ ಸಭಾಪತಿಗಳು, ಈಗ ಶಿವಮೊಗ್ಗದಲ್ಲಿದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಡಿ ಎಸ್ ಅರುಣ್ ರವರು ಎಮ್ ಎಲ್ ಸಿ, ಕರ್ನಾಟಕ ವಿಧಾನ ಪರಿಷತ್ನವರು, ಅವರು ಬರ್ತಾ ಇದ್ದಾರೆ. ಪಿ ಎನ್ ರವೀಂದ್ರ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ದಂಡಾಧಿಕಾರಿಗಳು chikkaballapurದವರು, ಅವರು ಕೂಡ ಬರ್ತಾ ಇದ್ದಾರೆ. Doctor N Bhaskar K S ಅಪರ ಜಿಲ್ಲಾಧಿಕಾರಿ ಹಾಗೂ ಜಿಲ್ ಜಿಲ್ಲಾ ಅಪರ ದಂಡಾಧಿಕಾರಿಗಳು chikkaballapurದವರು, ಅವರು ಕೂಡ ಬರ್ತಾ ಇದ್ದಾರೆ. ಈ ಥರ ವಿ- ವಿಶಿಷ್ಟವಾದಂಥ ರೀತಿಯ ಬೆಳಗಿನ ಸಂಜೆವರೆಗೂ ಕಾರ್ಯಕ್ರಮಗಳಿದ್ದು, ದೇವರ ದರ್ಶನದೊಂದಿಗೆ ದೇವರ ಎಲ್ಲ ಭಕ್ತಾದಿಗಳಿಗೆ ಅದರೊಂದಿಗೆ ಪ್ರಸಾದ ವಿನಿಯೋಗದೊಂದಿಗೆ ಎಲ್ಲ ರೀತಿಯಾದ ಕಾರ್ಯ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ನಡೆಸ್ತಾ ಈ ಮೂರು ದಿನ ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ಆರ್ಯವೈಶ್ಯ ಮಂಡಳಿ chikkaballapurದಿಂದ.